ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಗ್ರಾಮ ದೇವತೆಯರಾದ ಲಕ್ಕವ್ವ ಮತ್ತು ದ್ಯಾಮವ್ವ ದೇವಿಯ ಜಾತ್ರೆ 2 ದಿನಗಳ ಕಾಲ ಜರುಗಿತು. ಮೊದಲನೇ ದಿನ ಮುಂಜಾನೆ ದೇವಿಗೆ ಪಂಚಾಮೃತ ಅಭಿಷೇಕ ಮಾಡಿದ ನಂತರ ಸರ್ವಧರ್ಮ ಸಮ್ಮಿಲನದಲ್ಲಿ ಭಕ್ತಾದಿಗಳು ಸೇರಿಕೊಂಡು ಸವಾಲು ಮಾಡಿ ಗುಡಿಯಿಂದ ದೈವ ಸ್ವರೂಪಿ ಕೃಷ್ಣಾ ನದಿಯ ತಿರುಗಿ ತಲೆಯ ಮೇಲೆ ಹೊತ್ತುಕೊಂಡು ಹೋಗಿ ತದನಂತರ ದೇವಿಯನ್ನು ಪವಿತ್ರ ಸ್ನಾನ ಮಾಡಿಸಿಕೊಂಡು ಬಂದ ನಂತರ ದೇವಿಯನ್ನು ಗ್ರಾಮದ ಕಟ್ಟೆ ಮೇಲೆ ಕುಳಿಸುತ್ತಾರೆ. ತದನಂತರ ಗ್ರಾಮದ ಹೆಣ್ಣು ಮಕ್ಕಳು ನೈವೇದ್ಯ ಅರ್ಪಿಸಿ ಅದೇ ರಾತ್ರಿ ಗ್ರಾಮಸ್ಥರಿಗೆ ಪೌರಾಣಿಕ ಬಯಲಾಟವನ್ನು ಆಯೋಜಿಸುತ್ತಾರೆ. ಮರುದಿನ ಬೆಳಿಗ್ಗೆ ಗ್ರಾಮದ ಎಲ್ಲ ಭಕ್ತಾದಿಗಳು ಸೇರಿ ದೈವ ಸ್ವರೂಪ ಕೃಷ್ಣಾ ನದಿಯಿಂದ ನೀರು ತಂದು ಗ್ರಾಮ ದೇವರ ಪಾದಕ್ಕೆ ಅರ್ಪಿಸಿ ಗ್ರಾಮದ ಮುತ್ತೈದೆಯರು ಸೇರಿ ಎಲ್ಲರೂ ಉಡಿ ತುಂಬಿ ಈ ಸಂದರ್ಭದಲ್ಲಿ ನೂರಾರು ಭಕ್ತರು ಸೇರಿಕೊಂಡು ದೇವಿಯನ್ನು ಅಗಸಿಯ ಕಟ್ಟೆಯ ಮೇಲಿಂದ ಪುನಃ ಗುಡಿಗೆ ಹೋಗಲು ಸವಾಲು ಮಾಡಿ ತಲೆಯ ಮೇಲೆ ಹೊತ್ತುಕೊಂಡು ಹೋಗುವಾಗ ದೇವಿಯರು ಭಕ್ತರ ಇಷ್ಟಾರ್ಥ ಪೂರೈಸಿದ್ದಕ್ಕಾಗಿ ಭಕ್ತಾದಿಗಳು ಸಂತೋಷದಿಂದ ಸಂಭ್ರಮದಿಂದ 2000 ಕೆಜಿ ಭಂಡಾರವನ್ನು ತಂದು ದೇವಿಗೆ ಅರ್ಪಿಸಿ ಅದ್ದೂರಿಯಾಗಿ ಮರಳಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಇದೇ ಕಾರಣದಿಂದ ಈಗ ಗ್ರಾಮ ದೇವತೆಯ ಜಾತ್ರೆ ಭಂಡಾರ ಜಾತ್ರೆ ಎಂದು ಪ್ರಸಿದ್ಧಿ ಪಡೆಯುತ್ತಿದೆ. ವರದಿ ಮುತ್ತು ಮಹೇಶ್ ಬಡಗಿ, ಬಾಗಲಕೋಟೆ.
ಶಂಕರಪ್ಪ ಕೊಂಡೂರ 11,001 ರೂಪಾಯಿ ದೋನ್ ಮಾರ.
ಮೊದಲಿಗೆ ಶ್ರೀ ಗ್ರಾಮ ದೇವತೆಯನ್ನು ಮನದಲ್ಲಿ ನೆನೆಯುತ್ತಾ ಗ್ರಾಮದೇವಿ ಜಾತ್ರೆ ವಿವರವಾಗಿ ಹೇಳುವ ಒಂದು ವಿಷಯ ಏನಪ್ಪ ಅಂತಂದ್ರೆ, 5 ವಾರಗಳನ್ನು ಹಿಡಿದು, ಅಂದರೆ ಒಂದು ತಿಂಗಳ ಪರ್ಯಂತರ ಅಮಾಸೆ ಹಿಡಿದ ಅಮಾಸೆ ತನಕ 5 ವಾರಗಳನ್ನು ಹಿಡಿದ ಜಾತ್ರೆಯನ್ನು ನಿಯಮಿಸಿರುತ್ತಾರೆ ಊರ ಹಿರಿಯರು. ಈ ಜಾತ್ರೆಯಲ್ಲಿ ಎಲ್ಲ ವಿಜೃಂಭಣೆಯಿಂದ ಸಂಗೀತ ವಾದ್ಯ ಮೇಳಗಳಿಂದ ಜಾತ್ರೆಯನ್ನು ಸರ್ವಧರ್ಮ ಸಮೇತವಾಗಿ ಯಾವ ಜಾತಿ ಭೇದ ಧರ್ಮವಿಲ್ಲದೆ ನಡೆದುಕೊಂಡು ಬರುವಂಥ ಜಾತ್ರಾ ಮಹೋತ್ಸವ.
2 ದಿನಗಳ ಪರ್ಯಂತರವಾಗಿ ನಡೆಯಲಿರುವಂಥ ಜಾತ್ರೆ. ನಮ್ಮ ದೇವಿಯನ್ನು ಗುಡಿಯಿಂದ ನದಿಗೆ ಒಯ್ಯುವುದು, ಅಲ್ಲಿ ಸ್ನಾನ, ಸಂಧ್ಯಾ ವಂದನ, ಪೂಜಾ ವಿಧಿ ಕರ್ಮಗಳನ್ನು ಮಾಡಿಕೊಂಡು ಒಂದು ಕಟ್ಟಿ ಮೇಲೆ ಕೂಡ್ರಿಸಿ ಬೆಳತನ, ರಾತ್ರಿ ಬೆಳತನ ಬೆಳಗಿನವರೆಗೆ ಒಂದು ಕಾರ್ಯಕ್ರಮ ಮಾಡಿ, ಒಂದು ಮನೋರಂಜನೆ ಕಾರ್ಯಕ್ರಮವನ್ನು ಮಾಡಿ, ಮರುದಿನ ಬೆಳಗ್ಗೆ 11 ಗಂಟೆಗೆ, 10 ಗಂಟೆಗೆ ಆ ಕಟ್ಟೆಯಿಂದ ದೇವಿಯನ್ನು ಗುಡಿಗೆ ತರಲಾಗುತ್ತದೆ. ಈ ಸರ್ವಧರ್ಮ ಸಮನ್ವಯವಾದಂಥ ಗ್ರಾಮ ದೇವತೆ ಊರ ಒಂದು ಆರೋಗ್ಯದ ಬಗ್ಗೆ, ಒಂದು ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಗ್ರಾಮ ದೇವತೆಯೇ ನಮ್ಮ ಒಂದು ಹೊಣೆಗಾರಿಕೆಯನ್ನು ಹೊತ್ತಂಥ ನಮ್ಮ ದೇವಿಯನ್ನು ಅತಿ ವಿಜೃಂಭಣೆಯಿಂದ ಊರವರು ಎಲ್ಲರೂ ಕೂಡಿಕೊಂಡು ಡೊಳ್ಳು, ಕರಡಿ ಮತ್ತು ಹಲಿಗೆ, ವಿವಿಧ ವಾದ್ಯಗಳಿಂದ ವಿಜೃಂಭಣೆಯಿಂದ ದೇವಿಯನ್ನು ತಂದ ಗುಡಿಗೆ ಕೂಡಿಸಲಾಗುತ್ತದೆ. 2 ದಿನಗಳ ಪರ್ಯಂತರವಾಗಿ ನಡೆಯಲಿರುವಂಥ ಈ ಜಾತ್ರೆ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಪೂರ್ವಜರಿಂದ ಹಿಡ್ಕೊಂಡು ಬಂದಂಥ ಒಂದು ಜಾತ್ರಾ ಮಹೋತ್ಸವ ಇದು. ಇಡೀ ಊರಿಗೆ ಬೇಕಾಗುವಂಥ ನಮ್ಮ ಗ್ರಾಮ ದೇವತೆ ಸರ್ವಧರ್ಮ ಸಮನ್ವಯವಾದಂಥ ಈ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಇಲ್ಲಿವರೆಗೆ ಬಂದಿರುತ್ತೇವೆ. ಭಕ್ತಾದಿಗಳು ತಮ್ಮ ಮನೋಭಿಷ್ಟವನ್ನು, ತಮ್ಮ ಮನೋ ಸಂತೋಷಕ್ಕಾಗಿ, ಒಂದು ಮನಸ್ಸಿನ ಸಂತೋಷಕ್ಕಾಗಿ ಭಂಡಾರ ಜಾತ್ರೆ ಅಂತ ಹೇಳಿ ಈಗ 2 ವರ್ಷ 3 ವರ್ಷಗಳಿಂದ ಭಂಡಾರ ಜಾತ್ರೆ ಅತೀ ವಿಜೃಂಭಣೆಯಿಂದ ಭಂಡಾರ ಜಾತ್ರೆಯನ್ನು ಮಾಡ್ಕೊಂಡು ಬಂದಿರುತ್ತಾರೆ. ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ದೇವತೆ ಎಲ್ಲರನ್ನು ಆಸೆ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.